ಏಷ್ಯಾ ಕಪ್ನಲ್ಲಿ ಭಾರತ Pakistan ಪಂದ್ಯದ ನಂತರ ಪ್ರತಿ ಪಂದ್ಯ ಕೂಡ ಕುತೂಹಲ ಮೂಡಿಸ್ತಾ ಇದೆ. ಈಗಾಗಲೇ ರೌಂಡ್ ರಾಬಿನ್ ಮಾದರಿಯಲ್ಲಿ ಪಂದ್ಯ ನಡೀತಾ ಇರೋದ್ರಿಂದ ಯಾರು ಫೈನಲ್ಗೆ ಹೋಗ್ತಾರೆ ಅನ್ನೋ ಕುತೂಹಲವಂತೂ ಹೆಚ್ಚಾಗೇ ಇದೆ. ಇವತ್ತು Pakistan srilanka ಪಂದ್ಯ ಇದೆ. ಭಾರತ ಫೈನಲ್ಗೆ ಇರೋದಕ್ಕೆ ಎಷ್ಟು ಪಂದ್ಯಗಳನ್ನ ಗೆಲ್ಬೇಕು, ಇನ್ನೆಷ್ಟು ಪಂದ್ಯಗಳನ್ನ ಭಾರತ ಆಡ್ತಿದೆ, ಭಾರತ ಮುಂದಿನ ಪಂದ್ಯಗಳಲ್ಲಿ ಯಾರ್ಯಾರ ಮೇಲೆ ಆಡುತ್ತೆ, ಯಾರ ಮೇಲೆ ಗೆದ್ರೆ ಭಾರತ ಫೈನಲ್ಗೆ ಹೋಗುವಂತ ಸಾಧ್ಯತೆ ಇದೆ. ಈಗಾಗಲೇ ಮೊದಲ ಪಂದ್ಯ Pakistan ವಿರುದ್ಧ ಆಡಿದ್ದಾಗಿದೆ, ಗೆದ್ದಿದ್ದು ಆಗಿದೆ. ಇನ್ನುಳಿದಿರುವಂತ ಎರಡು ತಂಡಗಳ ಮೇಲೆ ಎರಡು ಪಂದ್ಯ ಇದೆ. ಈ ಮೂರರಲ್ಲಿ ಭಾರತ ಎರಡನ್ನು ಗೆಲ್ಬೇಕಾ, ಮೂರನ್ನು ಗೆಲ್ಬೇಕಾಗುತ್ತಾ? ಈ ಪ್ರಶ್ನೆಗಳು ಎಲ್ಲರ ಮುಂದೆ ಇದೆ. ಹಾಗಾದ್ರೆ ಮುಂದಿನ ಪಂದ್ಯ ಭಾರತ ಆಡ್ತಾ ಇರೋದು srilanka ದ ಮೇಲೆ. ಈ ಪಂದ್ಯವನ್ನ ಭಾರತ ಗೆದ್ರೆ ಮೂರು ಪಂದ್ಯಗಳಲ್ಲಿ ಎರಡನ್ನ ಗೆದ್ದಾಗುತ್ತೆ. ಎರಡನ್ನ ಗೆದ್ರೆ ಬಹುತೇಕ ಫೈನಲ್ಗೆ ಏರಿದ ಹಾಗೇನೆ. ಇದು ರೌಂಡ್ ರಾಬಿನ್ ಮಾದರಿ ಆಗಿರೋದ್ರಿಂದ ಇಲ್ಲಿ ಸೆಮಿಫೈನಲ್ ಇರೋದಿಲ್ಲ. ಟಾಪ್ 2 ಟೀಮ್ಸ್ ಏನಿದೆ ಇವು ಫೈನಲ್ಗೆ ಇರ್ತವೆ. ಹಾಗಾಗಿ 3, 4ನೇ ಸ್ಥಾನ ಇದೆಯಲ್ಲ, ಇದು ಲೆಕ್ಕಕ್ಕೆ ಬರೋದಿಲ್ಲ. ಆದ್ರೆ ಎರಡನೇ ಸ್ಥಾನಕ್ಕೋಸ್ಕರ ನೆಟ್ ರನ್ ರೇಟ್ ಆಧಾರದ ಮೇಲೆ ಪೈಪೋಟಿ ಬಂದ್ರೂ ಬರಬಹುದು. ಏನಾದ್ರೂ ಭಾರತ ಎರಡು ಪಂದ್ಯವನ್ನ ಗೆದ್ರೆ, ಇನ್ನೊಂದು ಕಡೆಯಲ್ಲಿ ಬಾಂಗ್ಲಾದೇಶ, srilanka, Pakistan ಈ ತಂಡಗಳಲ್ಲಿ ಅವು ಎರಡು ತಂಡಗಳು ಎರಡೆರಡು ಪಂದ್ಯಗಳನ್ನ ಗೆದ್ಕೊಂಡ್ರೆ ಆಗ ನೆಟ್ ರನ್ ರೇಟ್ ಆಧಾರದಲ್ಲಿ ಎರಡನೇ ತಂಡ ಯಾವುದು ಅನ್ನೋದಕ್ಕೆ ಪೈಪೋಟಿ ಬರಬಹುದು. ಅದರಿಂದಾಗಿ ಭಾರತ ಹೆಚ್ಚು ರನ್ಗಳ ಅಂತರದಲ್ಲಿ ಗೆಲ್ಬೇಕಾಗುತ್ತೆ. ಭಾರತಕ್ಕೆ ಇನ್ನು ಸಾಧ್ಯತೆಗಳು ಹೆಚ್ಚೇ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ Pakistan ಮೇಲೆ ಗೆದ್ದಿರುವಂತ ಭಾರತ srilanka, ಬಾಂಗ್ಲಾದೇಶ್ ಮೇಲೆ ಇದೇ 24, 26ಕ್ಕೆ ಪಂದ್ಯವನ್ನ ಆಡ್ತಾ ಇದೆ. 28ಕ್ಕೆ ಫೈನಲ್ ಪಂದ್ಯ ಇದೆ. ಹಾಗಾಗಿ ಬಹುತೇಕ srilanka ಮೇಲೆ ಭಾರತ ಗೆದ್ರೆ ಒಳ್ಳೆಯ ರನ್ ರೇಟ್ ಅನ್ನು ಉಳಿಸ್ಕೊಂಡು, ಈಗ ಅಭಿಷೇಕ್ ಶರ್ಮಾ, ಶುಭ್ಮನ್ ಗಿಲ್ ಹೇಗೆ ಬ್ಯಾಟ್ ಮಾಡ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಪವರ್ ಪ್ಲೇ ನಲ್ಲಿ ಚೆನ್ನಾಗಿ ಬ್ಯಾಟ್ ಮಾಡಿ ಅಂತರವನ್ನ ಹಿಗ್ಗಿಸ್ಕೊಂಡು ಗೆದ್ರೆ ಭಾರತಕ್ಕೆ ಸೆಪ್ಟೆಂಬರ್ 28ರ ಫೈನಲ್ಗೆ ಇರುವಂತದ್ದು ಸುಲಭ. ಮೊದಲ ಪಂದ್ಯ ಗೆದ್ದಿರೋದ್ರಿಂದ ಮುಂದಿನ ಎರಡು ಪಂದ್ಯಗಳಲ್ಲಿ ಒಂದು ಪಂದ್ಯವನ್ನ ಗೆದ್ರು ಭಾರತ ಬಹುತೇಕ ಫೈನಲ್ಗೆ ಹೋಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈಗಾಗಲೇ ಎಲ್ಲ ವಿಶ್ಲೇಷಕರು ಕೂಡ ಭಾರತ ಫೈನಲ್ಗೆ ಹೋಗುತ್ತೆ, ಭಾರತದ ಜೊತೆಗೆ ಯಾವ ತಂಡ ಫೈನಲ್ಗೆ ಬರಬಹುದು ಅಂತ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಅದು Pakistan ಆಗಿರುತ್ತೋ, srilanka ಆಗಿರುತ್ತೋ, ಅದು ಬಾಂಗ್ಲಾದೇಶ ಆಗಿರುತ್ತೋ ಅಂತ. ಒಂಥರ ಎಲ್ಲರ ಫೇವರೇಟ್ ಆಗಿದ್ದು Afghanistan. ಆದ್ರೆ Afghanistan ಯಾಕೋ ಲೀಗ್ ಹಂತದಲ್ಲೇ ಸೋತಿದ್ರಿಂದ ಅದು ಟಾಪ್ 4ಗೆ ಬರೋಕ್ ಸಾಧ್ಯ ಆಗ್ಲಿಲ್ಲ. ಈಗ ಎಲ್ಲರ ಫೇವರೇಟ್ ಆಗಿರೋದು srilanka. ಯಾಕಂದ್ರೆ srilanka ದಲ್ಲಿ ಬೌಲಿಂಗ್ ವೆರೈಟಿ ಇದೆ ಅಂತ. ಬೌಲಿಂಗ್ ವೆರೈಟಿ ಜೊತೆಗೆ ಸ್ಪಿನ್ ದಾಳಿ ಕೂಡ ಚೆನ್ನಾಗಿರೋದ್ರಿಂದ, ವನಿಂದು ಹಸರಂಗ ಇರೋದ್ರಿಂದ ಅನುಭವಿ ಸ್ಪಿನ್ನರ್. Pakistan ದಲ್ಲಿ ಅಂತ ಅನುಭವಿ ಸ್ಪಿನ್ನರ್ ಇಲ್ಲ. ಬಾಂಗ್ಲಾದೇಶ್ ನೋಡಿದ್ರೆ ಅಲ್ಲಿ ಅನುಭವಿ ಸ್ಪಿನ್ನರ್ಗಳ ಕೊರತೆ, ಈಗ ಶಕೀಬ್ ತರದವರು ಆ ಕೊರತೆ ಕಾಣಿಸೋದ್ರಿಂದ ಹಾಗಾಗಿ ಬೇರೆಲ್ಲ ತಂಡಗಳಿಗಿಂತ srilanka ವನ್ನ ಸ್ವಲ್ಪ ಮೇಲಿಡ್ತಾ ಇದ್ದಾರೆ. ಸುನೀಲ್ ಗವಾಸ್ಕರ್ ಕೂಡ ಫೈನಲ್ ಆಡುವಂತ ಎರಡು ತಂಡಗಳು ಅಂತ ಬಂದಾಗ ಭಾರತದ ಜೊತೆ srilanka ಬರಬಹುದು ಅನ್ನುವಂತ ಗೆಸ್ ಮಾಡ್ತಾ ಇದ್ದಾರೆ. ಆದ್ರೆ Pakistan ಒಂಥರ ಸರ್ಪ್ರೈಸಿಂಗ್ ಎಲಿಮೆಂಟ್ ತಗೊಂಡ್ಬರ್ತಾರೆ, ಯಾವಾಗ ಬೇಕಾದ್ರೂ ಅವರು ಮೇಲೆದ್ದು ಬಂದು ಬಿಡ್ಬೋದ ಅಂತ ಒಂದು ಅನುಭವಿ ಟೀಮ್ ಆಗಿರೋದ್ರಿಂದ Pakistan ಸರ್ಪ್ರೈಸ್ ಮಾಡಬಹುದು. srilanka, ಬಾಂಗ್ಲಾದೇಶ ಎರಡನ್ನು ಸೋಲಿಸ್ಬಿಟ್ಟು Pakistan ಏನಾದ್ರೂ ಭಾರತದ ಜೊತೆ ಫೈನಲ್ಗೆ ಬಂದ್ರು ಬರಬಹುದು. ಬಂದ್ರೆ ಇನ್ನೂ ಮಜಾ ಇರುತ್ತಲ್ವಾ? ಸೊ ಅದನ್ನೇ ಎಲ್ಲ cricket ಪ್ರೇಮಿಗಳು ಕೂಡ ಕಾಯ್ತಾ ಇದ್ದಾರೆ.